ನಾನು ಪ್ರಿಪ್ರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಮ್ಯಾಗ್ಝಿನಲ್ಲಿ ತರ್ಟಿ ಪರ್ಸೆಂಟ್ ಮಾತ್ರ ಓದ್ತಾ ಇದ್ದೆ. ಏನಕ್ಕೆ ಅಂತಂದರೆ ಇಡೀ ನೀವು ಮ್ಯಾಗ್ಝಿನನ್ನು ಓದ್ಕೊತ ಹೋದರೆ ಇದು ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ಲ. ಸೊ ನಾನು ಓದ್ತಕ್ಕಂಥದ್ದು ವಿಷನ್ ಮ್ಯಾಗ್ಝಿನ್ ಓದ್ತಾ ಇದ್ದೆ, ಇಂಗ್ಲೀಷಲ್ಲಿ ಓದ್ತಾ ಇದ್ದೆ. ಸೊ ಕನ್ನಡದಲ್ಲಿ ಸಾಕಷ್ಟು ಮ್ಯಾಗ್ಝಿನ್ಗಳಿದ್ದಾವೆ. ತಾವು ಯಾವುದೇ ಮ್ಯಾಗ್ಝಿನ್ ಓದಿ ಎಲ್ಲದರಲ್ಲೂ thirty to minimum thirty maximum forty percentage ಮಾತ್ರ ಓದಿ, ಆಗ ಎಕ್ಸಾಮ್ ಕ್ಲಿಯರ್ ಮಾಡ್ತೀರಾ. ನಂತರದಲ್ಲಿ ಒಂದು ತಿಂಗಳಿಗೆ ನೂರು ಪೇಜ್ ಅಂತ ಅಂದ್ಕೊಳ್ಳಿ ಮ್ಯಾಗ್ಝಿನ್ದು, ಹನ್ನೆರಡು ತಿಂಗಳಿಗೆ ಹನ್ನೆರಡು ನೂರು ಪೇಜು. ಸೊ ನೀವು ಹನ್ನೆರಡು ನೂರು ಪೇಜನ್ನು ಪ್ರತಿಯೊಂದು ಲೈನನ್ನು ಓದ್ಕೊತ ಹೋದರೆ ನೀವು ಈ ಜನ್ಮದಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಆಗಲ್ಲ. ಸೊ ಇವೇ ಹನ್ನೆರಡು ನೂರು ಪೇಜ್ ಆದರೆ ಪೊಲಿಟಿ ಯಾವಾಗ ಓದಬೇಕು, ಹಿಸ್ಟ್ರಿ ಯಾವಾಗ ಓದಬೇಕು, ಎಕನಾಮಿಕ್ಸ್ ಯಾವಾಗ ಓದಬೇಕು, ಸೈನ್ಸ್ ಆ್ಯಂಡ್ ಟೆಕ್ ಓದಬೇಕು. ಸೊ ಕರೆಂಟ್ ಅಫೇರ್ಸ್ಗೆ ಎಷ್ಟು ಮಹತ್ವ ಕೊಡಬೇಕು ಅಷ್ಟೇ ಕೊಟ್ಟರೆ ಚಂದ. ಅದಕ್ಕಿಂತ ಜಾಸ್ತಿ ಆದಾಗ ನಿಮಗೇನಾಗುತ್ತೆ, ಸಕ್ಸಸ್ಸು ತುಂಬ ದೂರ ಹೋಗುತ್ತೆ. ಬನ್ನಿ ಈಗ ಜನವರಿ ತಿಂಗಳದು ಅರಿವು ಮ್ಯಾಗ್ಝಿನಲ್ಲಿ ನನ್ನ ವೈಯಕ್ತಿಕವಾಗಿ ನನಗೆ ವೈಯಕ್ತಿಕವಾಗಿ ಯಾವ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ತಮಗೆ ಏನಾದರೂ ಪೂರ್ತಿ ಮ್ಯಾಗ್ಝಿನ್ ಓದಬೇಕು ಅಂತ ಅನಿಸಿದರೆ ಓದಿ, ಅದ್ರ ಬಗ್ಗೆ ನಂದು ಯಾವುದೇ ತಕರಾರು ಇಲ್ಲ. ಸೊ ಹುಡುಗರಿಗೆ ಹೆಲ್ಪ್ ಮಾಡುವ ದೃಷ್ಟಿಯಿಂದ ನನಗೆ ಇದು ಟಾಪಿಕ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ, ಅವುಗಳನ್ನ ಹೇಳ್ತೀನಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ತಾವು ಇಡೀ ಮ್ಯಾಗ್ಝಿನನ್ನು ಓದ್ಬೋದು, ಓದಲಾರ್ದಿರ್ಬೋದು, ಅದು ನಿಮ್ಮ ಓದುವ ಕ್ರಮದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನನ್ನ ಓದುವ ಕ್ರಮ ಈ ರೀತಿ ಇತ್ತು. ಸೊ ಹೇಗೆ ನಾನು ಟಾಪಿಕ್ಗಳನ್ನ ಇಂಪಾರ್ಟೆಂಟ್ ಅಂತ ಚೂಸ್ ಮಾಡ್ಕೊತಿದ್ದೆ, ಹೇಗೆ ನಾನು ಟಾಪಿಕ್ಗಳನ್ನ ಬಿಡ್ತಿದ್ದೆ ಅಂತ ನನ್ನ ಅನುಭವದಲ್ಲಿ ಕಂಡು ಬಂದಾಗೆ ಹೇಳ್ತೇನೆ. ಸೊ ಎಲ್ಲರ ಅನುಭವಗಳಿಗೂ ಸಹ ಒಂದು ಶ್ರೇಷ್ಠತೆ ಮತ್ತು ಕನಿಷ್ಠತೆ ಇರುತ್ತೆ. ಸೊ ಆದ್ದರಿಂದ ಅದು ಸಬ್ಜೆಕ್ಟಿವ್ ಮ್ಯಾಟ್ರ್ ಆಗುತ್ತೆ. ಬನ್ನಿ ಈಗ ಟಾಪಿಕ್ ಡಿಸ್ಕಸ್ ಮಾಡೋಣ. ಡಿ ಗುಕೇಶ್ಗೆ ವಿಶ್ ವಿಶ್ವ ಚೆಸ್ ಚಾಂಪಿಯನ್ ಪ್ರಶಸ್ತಿ, ಓಕೆ, ಭಾಳ ಇಂಪಾರ್ಟೆಂಟು. ಇತ್ತೀಚೆಗೆ ಯು ಪಿ ಎಸ್ ಎಲ್ಲೂ ಸಹ ಸ್ಪೋರ್ಟ್ಸ್ ಬಗ್ಗೆ ಕ್ವಶನ್ ಕೇಳ್ತಾ ಇದ್ದಾನೆ. ಬಟ್ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ನೆಗೆಟಿವ್ ಏನಪ್ಪ ಅಂತಂದರೆ ಸ್ಪೋರ್ಟ್ಸ್ ಬಗ್ಗೆ ತುಂಬ ತಲೆ ಕೆಡಿಸ್ಕೋಬೇಡಿ, ಸ್ಪೋರ್ಟ್ಸ್ ಬಗ್ಗೆ ಹೆವಿ ತಲೆ ಕೆಡಿಸ್ಕೋಬೇಡಿ. ಏನಕ್ಕೆ ಅಂತಂದರೆ ಇಲ್ಲಿ ತುಂಬ ಸ್ಟ್ಯಾಟಿಕ್ ಪಾಯಿಂಟ್ ಇರುತ್ತೆ, ಏನು ಅನಾಲಿಸಿಸ್ ಮಾಡ್ತಕ್ಕಂಥದ್ದಿಲ್ಲ, ಬಿ ಕೇರ್ಫುಲ್. ಓಕೆ, ಕಾಶ್ಮೀರದ ಕರಕುಶಲ ಉದ್ಯಮ, ಇದು ಜಿ ಐ ಆಧಾರದಿಂದ ಇಂಪಾರ್ಟೆಂಟ್, ಜಿಯೋಗ್ರಫಿಕಲ್ ಇಂಡಿಕೇಷನ್. ಸಂತ ಅನಾ ಸ್ಥಳೀಯ ಮಾರುತಗಳು, ಸ್ಥಳೀಯ ಮಾರುತಗಳ ಬಗ್ಗೆ ಜಿಯೋಗ್ರಫಿಲಿ ಬರುತ್ತೆ, ಭಾಳ ಇಂಪಾರ್ಟೆಂಟು. ಅದರಲ್ಲೂ ಟ್ರೋಪಿಕಲ್ ಸೈಕ್ಲೋನ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಬಿ ಕೇರ್ಫುಲ್. ಜಲವಾಹಕ ಯೋಜನೆ, ಯೋಜನೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, be careful. R B I governor ನೇಮಕಾತಿ ಇಂಪಾರ್ಟೆಂಟು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಬೆಳಗಿದ ಕನ್ನಡಿಗರು ಇಂಪಾರ್ಟೆಂಟು. ಕರ್ನಾಟಕ ಸಂಪುಟ ನಿರ್ಣಯಗಳ ಸಾರಾಂಶಗಳು, ಈ ಎಲ್ಲ ನಿರ್ಣಯಗಳನ್ನು ಓದ್ಕೊತ ಹೋಗ್ಬಿಡಿ. ಎಲ್ಲ ನಿರ್ಣಯಗಳನ್ನು ಓದ್ಕೊತ ಹೋದರೆ ನೀವು ಲಾ ಮಿನಿಸ್ಟರ್ ಆಗ್ತೀರಾ. ಓಕೆ, ಸೊ ಈ ನಿಟ್ಟಿನಲ್ಲಿ ತಾವೇನು ಮಾಡಬೇಕಪ್ಪ ಅಂತಂದರೆ ಈ ನಿಟ್ಟಿನಲ್ಲಿ ತಾವೇನು ಮಾಡಬೇಕಪ್ಪ ಅಂತಂದರೆ environment related, rural development related, agriculture related ನಿರ್ಣಯಗಳನ್ನು ಚೆನ್ನಾಗಿ ನೀವು ಓದ್ಕೋಬೇಕಾಗುತ್ತೆ. ಕರ್ನಾಟಕ ನಕ್ಷೆಯಲ್ಲಿ ಪ್ರಚಲಿತ ಘಟನೆಗಳು ಎಲ್ಲವುದನ್ನು ನೆನ್ಪಿಡೋಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಮುನ್ನೂರ ಅರವತ್ತೈದು ಪ್ಲೇಸಸ್ಸು, ವ್ಯಕ್ತಿಗಳೆಲ್ಲ ಇರ್ತಾರೆ. ಸೊ ಇವೆಲ್ಲ ತುಂಬ ಕೆಲಸಕ್ಕೆ ಬರಲ್ಲ ಅನ್ನೋದು ನನ್ನ ಭಾವ. ಕರ್ನಾಟಕದಲ್ಲಿ ಪ್ರಚಲಿತ ಘಟನೆಗಳು ಓದ್ಕೊಳ್ಳಿ. ಒಂದು ರಾಷ್ಟ್ರ ಒಂದು ಚುನಾವಣೆ, ನೂರ ಇಪ್ಪತ್ತೊಂಬತ್ತನೇ ತಿದ್ದುಪಡಿ ಮಸೂದೆ ಭಾಳ important. S A, K S mains, ತದನಂತರ ಯಾವುದೇ ಇಂಟರ್ವ್ಯೂಗೆ ಹೋದಾಗ ಕೇಳ್ತಾರೆ. ಮೊನ್ನೆ ನನ್ನ friend U P S C ಇಂಟರ್ವ್ಯೂಗೆ ಹೋಗಿದ್ದರು. They panel asked what is your view about one nation one election. ನೀವು ನನ್ನ ಪ್ರಕಾರ ಸ್ಟ್ಯಾಂಡನ್ನು ಇನ್ ಫೇವರಾಗಿ ತೊಗೊಂಡ್ರೆ it is good, technically good, scientifically good, ethically good and even morally good. So ಇದನ್ನು ತುಂಬ ಅದ್ಭುತವಾಗಿ ಓದ್ಕೊಳ್ಳಿ. ಈ ಕುರಿತು ಒಂದು ಪ್ರಬಂಧವನ್ನು ಅಥವಾ ಕಂಟೆಂಟನ್ನು ಚೆನ್ನಾಗಿ ಬರೆದಿಟ್ಕೊಳ್ಳಿ. ನೆಕ್ಸ್ಟು ಉಪರಾಷ್ಟ್ರಪತಿಗಳನ್ನು ಪದಚ್ಯುತಿಗೊಳಿಸುವುದು, ಉಪರಾಷ್ಟ್ರತಿ ಉಪರಾಷ್ಟ್ರಪತಿಗಳನ್ನು ಪದಚ್ಯುತಿಗೊಳಿಸುವುದು ಇದು ಬಹಳ ಇಂಪಾರ್ಟೆಂಟು. ರಾಷ್ಟ್ರಪತಿಗಳ ಕ್ಷಮಾದಾನ ಅಧಿಕಾರ, ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಇರ್ತಕ್ಕಂತಹ ಕ್ಷಮಾದಾನ ಅಧಿಕಾರಗಳ ವ್ಯತ್ಯಾಸವನ್ನು ತಿಳ್ಕೊಳ್ಳಿ. ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ನೂರನೇ ವರ್ಷಾಚರಣೆ, ಕಮ್ಯುನಿಸ್ಟ್ ಪಕ್ಷನೂ ಇಲ್ಲ, ಕಮ್ಯುನಿಸ್ಟ್ ಪಕ್ಷ ರಿಲೇಟೆಡ್ ಕ್ವಶನ್ಸು ಬರಲ್ಲ, don't worry. Supreme court ನ್ಯಾಯಾಧೀಶರ ಪದಚ್ಯುತಿ ವೆರಿ ಇಂಪಾರ್ಟೆಂಟ್. ಸುಪ್ರೀಂ ಕೋರ್ಟಿಗೆ ಸಂಬಂಧಪಟ್ಟಂಗೆ article one twenty four, one twenty nine, one thirty one ಇವೆಲ್ಲವನ್ನೂ ನೆನ್ಪಿಟ್ಕೊಳ್ಳಿ. ವಿತ್ ಆರ್ಟಿಕಲ್ಸ್ ನೆನ್ಪಿಡಿ. ಎಕ್ಸಾಮ್ಸ್ಗೆ ಇದು ಪಕ್ಕ ಟಾಪಿಕ್ಕು. ಸುಪ್ರೀಂ ಕೋರ್ಟ್ ರಿಲೇಟೆಡ್ ಏನೇ ಇದ್ರೂ ಓದಿ. ಓಕೆ, ನೆಕ್ಸ್ಟು ದಕ್ಷಿಣ ಭಾರತದಲ್ಲಿ ಸಂಸತ್ತಿನ ಅಧಿವೇಶನ ನಡೆಸಲು ಬೇಡಿಕೆ, ಇವೆಲ್ಲ ಬರಲ್ಲ ಎಕ್ಸಾಮ್ಸ್ಗೆ. ಮಣಿಪುರದಲ್ಲಿ ಆಫ್ಸ್ಪಾ ಮರುಸ್ಥಾಪನೆ, ಆಫ್ಸ್ಪಾ ಅಂದರೆ ಏನು, ಇದು ಎಲ್ಲಿದೆ, ಯಾವ್ಯಾವ ರಾಜ್ಯದಲ್ಲಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಎಪ್ಪತ್ತೆರಡನೇ ಈಶಾನ್ಯ ಮಂಡಳಿ ಸಭೆ ಇಂಪಾರ್ಟೆಂಟು. ಈಶಾನ್ಯ ರಿಲೇಟೆಡ್ ಏನೇ ಇದ್ರೂ ಒಳ್ಳೆ ಓದೋದು ಒಳ್ಳೆಯದು. ಎಕ್ಸಾಮ್ನರಿಗೆ ಈಶಾನ್ಯ ರಾಜ್ಯ ಕಂಡ್ರೆ ಅತ್ಯಂತ ಹೆಚ್ಚು ಪ್ರೇಮ. ಸೊ ಆದ್ದರಿಂದ ಅವರಿಗೆ ಏನು ಪ್ರೀತಿ ಇರುತ್ತೋ ಅದು ನಮಗೂ ಪ್ರೀತಿಯಿಂದ ಇರಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಅವರ ಮನೆಗೆ ನಾವು ಹೋಗೋರು, ಸರ್ಕಾರದ ಮನೆಗೆ ನಾವು ಹೋಗ್ತಕ್ಕಂದ್ರೆ ಸರ್ಕಾರಕ್ಕೆ ಏನು ಬೇಕು ಅದು ನಾವು ಓದಬೇಕು. ಇದು ಯಶಸ್ಸಿನ ಗುಟ್ಟು. ಇಂದೋರ್ ನಗರ ಭಿಕ್ಷುಕ ಮುಕ್ತ ಉಪಕ್ರಮ, ಇದೇನು ಬೇಡ. ಮರಣದಂಡನೆ ಮತ್ತು ಕ್ಷಮಾದಾನ ಅರ್ಜಿಗಳ ಮೇಲೆ ಸರ್ವೋಚ್ಚ ನ್ಯಾಯಾಲಯ ಹೊರಡಿಸಿರುವ ಮಾರ್ಗಸೂಚಿಗಳು ಭಾಳ ಇಂಪಾರ್ಟೆಂಟು. ಸರ್ವೋಚ್ಚ ನ್ಯಾಯಾಲಯಗಳ ಮಾರ್ಗಸೂಚಿಗಳು ಯಾವಾಗಲೂ ಇಂಪಾರ್ಟೆಂಟು. ಅಸ್ಸಾಂನಲ್ಲಿ ಎಮ್ಮೆ ಮತ್ತು ಬುಲ್ ಬುಲ್ಬುಲ್ ಹಕ್ಕಿಗಳ ಪಂದ್ಯಗಳ ಮೇಲೆ ನಿಷೇಧ ಬೇಡ. ಅಂತಾರಾಷ್ಟ್ರೀಯ ಸಾಲ ವರದಿ, ಈ ವರದಿಗಳು ಏನು ಮಾಡ್ತಾರೆ, ಭಾರತವನ್ನು ಬೈದಿರ್ತಾರೆ, ಅಮೆರಿಕದವ್ರು ಹೊಗಳಿರ್ತಾರೆ. ಇಂಥ ವರದಿಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ಸೊ ವರದಿಗಳಂತಂದರೆ human development index, W T O, World Bank, I M F, World Economic Forum. ಇವು ನಾಲ್ಕು ಇನ್ಸ್ಟಿಟ್ಯೂಷನ್ ನೋಡ್ಕೊಳ್ಳಿ ಸಾಕು. ಹ್ಞೂ ಪೂಜಾ ಸ್ಥಳಗಳು ವಿಶೇಷ ನಿಬಂಧನೆಗಳು ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೊಂದು. ಈ ಪೂಜಾ ಸ್ಥಳಗಳನ್ನು ಪೂಜೆ ಮಾಡ್ಕೊತ ಇದು ಬಿಡೋಣ, ಓದೋದು ಬೇಡ, ಅದು ಹ್ಞೂ ಹೆಲ್ಪ್ ಆಗಲ್ಲ. ರಾಜ್ಯ ಅಂತ್ಯ ಸಂಸ್ಕಾರ ಮತ್ತು ರಾಷ್ಟ್ರೀಯ ಚೋ ಶೋಕಾಚರಣೆ ಬೇಡ. ಗಡಿ ಭದ್ರತಾ ಪಡೆ ಒಂದುವರೆ ಕಣ್ಣಾಡಿಸಿ ನೆನ್ಪಿಡುವ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ರೈತರ ದಿನ ಇಂಥ ಕ್ವಶನ್ಗಳು, ಆ ದಿನ ಏನು ಈ ದಿನ ಏನು ಹೋಯ್ತು ಆ ಕಾಲ. ಮಾನವ ಹಕ್ಕುಗಳ ದಿನ ನೆನ್ಪಿಡಿ. ಪೋಷ್ ಕಾಯ್ದೆ ನೆನ್ಪಿಡಿ. ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಪುನರ್ ರಚನೆ ಬೇಡ. ಪಿ ಎಮ್ ಎಲ್ ಎ ಅಡಿಯಲ್ಲಿ ಸಾರ್ವಜನಿಕ ಸೇವಕರಿಗೆ ಕಾನೂನು ಕ್ರಮ ಬೇಡ. ಉತ್ತಮ ಆಡಳಿತ ದಿನ ಬೇಡ. ಸಂಸದೀಯ ಉತ್ಪಾದಕತೆಯನ್ನು ಹೆಚ್ಚಿಸುವುದು ಮೇನ್ಸ್ ಟಾಪಿಕ್, ಇದು ಪ್ರಿಲಿಮ್ಸಿಗೆ ಬರಲ್ಲ. ವಿಕಸಿತ ಪಂಚಾಯತ್ ಕರ್ಮಯೋಗಿ ಉಪಕ್ರಮ, ಪಂಚಾಯತ್ ರಿಲೇಟೆಡ್ ಏನೇ ಇದ್ರೆ ಓದಿ, ಇದು theme, panchayat is a theme, very important. Henderson ಸಿದ್ಧಾಂತ, ಮಿಲ್ಗಳನ್ನು ನಿಯಂತ್ರಿಸುವ ಕಾನೂನು ಚೌಕಟ್ಟು, ಇವೇನೂ ಬೇಡ, ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಒಂದು ನಿಮ್ಗೆ ಏನು ಮಾಡ್ತೀನಿ, ಒಂದು ಈ ಸಂದರ್ಭದಲ್ಲಿ ಟೆಂಪ್ಟೇಷನ್ ಅಂತಾರೆ. ಸೊ ಟೆಂಪ್ಟೇಷನ್ ಮಾಡ್ತವೆ ಎಲ್ಲ ಟಾಪಿಕ್ಸ್ಗಳು ಓದಬೇಕಂತೇಳಿ ಟೆಂಪ್ಟೇಷನ್ ಮಾಡ್ತಾವೆ. ಈ ಟೆಂಪ್ಟೇಷನ್ಗೆ ಯಾರು ಬಲಿ ಆಗ್ತಾರೆ ಅವರು ಎಕ್ಸಾಮನ್ನು ಕ್ಲಿಯರ್ ಮಾಡಲ್ಲ. Okay, so you should be very strict, fine. So ಅದಕ್ಕೆ ನಾನು ನಿಮಗೆ ಈ ಈ ಒಂದು ಇಂಪಾರ್ಟೆಂಟ್ ಟಾಪಿಕ್ಸ್ನ ನಿಮಗೆ ಹೇಳ್ತಾ ಇದ್ದೀನಿ. ಹ್ಞೂ ನೆಕ್ಸ್ಟು ಯೋಜನೆಗಳು ಮತ್ತು ಪೋರ್ಟಲ್ಗಳು. ಪೋರ್ಟಲ್ಗಳನ್ನ ತುಂಬ ಜಾಸ್ತಿ ನೆನ್ಪಿಡೋಕೆ ಹೋಗಬೇಡಿ, ಹೆವಿ ಕಷ್ಟ ಆಗುತ್ತೆ ಪೋರ್ಟಲ್ಗಳು. ಯೋಜನೆಗಳನ್ನು ಅದು ಅಗೇನ್ ಯೋಜನೆಗಳು ಯಾವುದಕ್ಕೆ ಸಂಬಂಧಪಟ್ಟಾಗೆ ಹೆಲ್ತು, ಎಜುಕೇಷನ್ನು ಅದ್ರ ಬಗ್ಗೆ ಮಾತ್ರ ತಿಳ್ಕೊಳ್ಳಿ. ಓಕೆ, ಸೊ ಇದು ಪರ್ಯಾವರ್ತನ್ ಮಿತ್ರ, ಪರ್ಯಾವರ್ತನ್ ದೀದಿ, ಹೆಣ್ಮಕ್ಳು ರಿಲೇಟೆಡ್ ಓದಿ ಬೇಡ. ಇದು ಹಳೆ ಸ್ಕೀಮು ಪ್ರಗತಿ ತಿಳ್ಕೊಳ್ಳ್ರಿ, ತಪ್ಪಿಲ್ಲ. ಬಟ್ ಇಲ್ಲಿಂದ ಕ್ವಶನ್ ಬರ್ತಕ್ಕಂಥದ್ದು ಭಾಳ ಕಡಿಮೆ. ಅಂತಾರಾಷ್ಟ್ರೀಯ ಸಂಬಂಧಗಳು, ರೊಮೇನಿಯಾ ಮತ್ತು ಬಲ್ಗೇರಿಯಾ ಶಂಜನ್ ವಲಯಕ್ಕೆ ಸೇರ್ಪಡೆ. ಶಂಜನ್ ವಲಯ ಅಂದರೆ ಏನು ತಿಳ್ಕೊಳ್ಳಿ. ಓಕೆ, ಮಾರಣಾಂತಿಕವಾಗಿ ಅಸ್ವಸ್ಥರಾದ ವಯಸ್ಕರನ್ನು ಜೀವನ ಕೊನೆಗೊಳಿಸುವ ನೆರವು ನೀಡಲು ತಂದ ಮಸೂದೆ ತಂದ ಇಂಗ್ಲೆಂಡ್, ಓದ್ಕೊಳ್ಳಿ. ಕುವೈತ್ ಬ್ರಿಕ್ಸ್ ರಾಷ್ಟ್ರಗಳಿಗೆ ಪರ್ಯಾಯ ಕರೆನ್ಸಿ, ಭಾಳ ಇಂಪಾರ್ಟೆಂಟ್ ಇದು, very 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 important. Okay, ಭಾರತದಲ್ಲಿ ಮಾಲ್ಡೋವಾ ರಾಯಭಾರ ಕಚೇರಿಯ ಉದ್ಘಾಟನೆ, ಕಣ್ಣಾಡಿಸ್ಬೇಕಷ್ಟೇ, ಜಾಸ್ತಿ ತಲೆ ಕೆಡಿಸ್ಬೇಡಿ, ಕಣ್ಣಾಡಿಸಿ. ಇದು ವಿಮಾದಾರರಿಗೆ ಸಂಯೋಜಿತ ಯೋಜನೆ, ಕಣ್ಣಾಡಿಸಿ. ಒಂದು ಟ್ರಿಲಿಯನ್ ಡಾಲರ್ ದಾಟಿದ ಭಾರತದ ವಿದೇಶಿ ನೇರ ಬಂಡವಾಳ, ವಿದೇಶಿ ನೇರ ಬಂಡವಾಳ ಭಾಳ ಇಂಪಾರ್ಟೆಂಟು. ಪೂರ್ವ ಸಾಗರ ಕಾರಿಡಾರ್ ಇಂಪಾರ್ಟೆಂಟು. ಲೆಸೋಥೋ ಶ್ರೀಲಂಕಾ ಮಾಡೋ ಬಗ್ಗೆ ಒಂದು ಕಣ್ಣಾಡಿಸಿ. ಸೊ ಕಣ್ಣಾಡ್ಸೋದು ಬೇರೆ, ನೆನ್ಪಿಡೋದು ಬೇರೆ, ನೆನಪಿರಲಿ. ಪಿ ಡಿ ಎಸ್ ಯಾವಾಗಲೂ ಇಂಪಾರ್ಟೆಂಟು, ಸೊ ಅದ್ರ ಬಗ್ಗೆ ಸ್ಕೀಮ್ಸು ಇಂಪಾರ್ಟೆಂಟು. ಓಕೆ, ನೆಕ್ಸ್ಟು ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ, ವೆರಿ ವೆರಿ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಎಲ್ಲದನ್ನು ತಿಳ್ಕೊಳ್ಳಿ. ಇದು ಪಕ್ಕ ಹೇಳ್ತೀನಿ, ಕೆ ಎಸ್ ಮೇನ್ಸಿಗೆ ಕ್ವಶನ್ ಬರುತ್ತೆ, ಬೇಕಾದ್ರೆ ರೆಕಾರ್ಡ್ ಮಾಡಿಟ್ಕೊಳ್ಳಿ. ನೀವು ನಾಳೆ ಕೆ ಎಸ್ ಮೇನ್ಸ್ ಎಕ್ಸಾಮ್ಸಿಗೆ ಬಂದಾಗ ಹೇಳಿದಿರ ಸರ್ ಹೇಳಿದ್ರೆ ಅವತ್ತಂತೇಳಿ. ಎಸ್, ವಿದೇಶಿ ವಿನಿಮಯ ಮೀಸಲಲ್ಲಿ ಏರಿಕೆ. ವಿದೇಶಿ ವಿನಿಮಯ ಅಂದರೆ ಏನು? For example gold, foreign currency, special drawing rights, ಇವು ಮೂರು ಅಂತ ಇಟ್ಕೊಂಡಿರ್ಬೇಕು. ಎಷ್ಟು ಏರಿಕೆ ಆಯಿತು, ಎಷ್ಟು ಇಳಿಕೆ ಆಯಿತು ಅದು ಇಂಪಾರ್ಟೆಂಟ್ ಅಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ, ಅದು ಎಕ್ಸಾಮ್ಸಿಗೆ ಕೇಳ್ತಕ್ಕಂಥದ್ದಲ್ಲ. ಸೊ ವಿದೇಶಿ ವಿನಿಮಯದಲ್ಲಿ ಕಾಂಪೋನೆಂಟ್ಸ್ ಯಾವ ಅಂತ ಕೇಳ್ತಾರೆ. ಹತ್ತು ವರ್ಷದ ಬಾಂಡ್ ಇಳುವರಿಯಲ್ಲಿ ಕುಸಿತ.
ಬಾಂಡ್ ಬಾಂಡ್ ಇಳುವರಿ ಅಂತ ಕ್ವಶನ್ ಬಂದಿದೆ. What is meaning of bond? ಅದು ಇಳಿದಿದೆಯೋ ಏರಿದೆಯೋ, that is immaterial. So what is meaning of bond yielding ಅನ್ನೋದು ಭಾಳ ಇಂಪಾರ್ಟೆಂಟು. ಸೆಸ್ ಮತ್ತು ಸರ್ಚಾರ್ಜ್ಗಳ ಬಗ್ಗೆ ಏನಪ್ಪ, ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಗುದ್ದಾಡ್ತಾ ಇದ್ದಾವೆ. ನಮ್ಮ ಮೋದಿಯವರು ಸೆಸ್ ಮತ್ತು ಸರ್ಚಾರ್ಜ್ಗಳನ್ನು ಇಷ್ಟಪಡ್ತಾರೆ. ಏನಕ್ಕೆ ಅಂತಂದರೆ ಸೆಸ್ ಮತ್ತು ಸರ್ಚಾರ್ಜ್ಗಳ ಮೂಲಕ ಪಡೆದಂತಹ ಕಂದಾಯವನ್ನು, ಆದಾಯವನ್ನು ರಾಜ್ಯ ಸರ್ಕಾರಗಳ ಜೊತೆ ಹಂಚಿಕೆ ಮಾಡೋಂಗಿಲ್ಲ. ಆದರೆ service tax, corporation tax, customs duty, excise duty ಅವು ಹಂಚ್ಕೋಬೇಕಾಗುತ್ತೆ. So Modi is more interest in cess and surcharge, but states are vehemently opposing cess and surcharge. ಏನಕ್ಕಂದರೆ ಎಲ್ಲ ನೀನೇ ತೊಗೊಂಡ್ರೆ ನಾನೇನು ಊಟ ಮಾಡಲಿ ಅಂತ ರಾಜ್ಯಗಳು ಕೇಳ್ತಾ ಇದ್ದಾವೆ. ಭಾರತಕ್ಕೆ ಹೆಚ್ಚಿನ ಆದ್ಯತೆ ಸ್ಥಾನವನ್ನು ರದ್ದುಗೊಳಿಸಿ ಸ್ವಿಟ್ಜರ್ಲ್ಯಾಂಡ್. ಸೊ ಅವರು ನಮಗೆ ರದ್ದುಗೊಳಿಸಿದರೆ ಹೆಚ್ಚಿನ ಸ್ಥಾನ ಅಂದರೆ ನಾವು ಆ ಟಾಪಿಕ್ ಓದೋದೇ ಬೇಡ, I mean ಎಕ್ಸಾಮ್ಸಿಗೆ ಬರಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆರ್ ಬಿ ಐನಿಂದ ಫ್ರೀ ಎ ಉಪಕ್ರಮ, ಇವೆಲ್ಲ ಉಪಕ್ರಮಗಳ ಬಗ್ಗೆ ಈ ಹೆಸರೇ ಉಪಕ್ರಮ, ಆದ್ದರಿಂದ ನಾವೇನು ಈ ಕ್ರಮವನ್ನು ಬಿಟ್ಟು ಬಿಡೋಣ. ಭಾರತದ ದೇಶೀಯ ವಲಸೆಯಲ್ಲಿ ಕುಸಿತ, ದೇಶೀಯ ವಲಸೆಯಲ್ಲಿ ಕುಸಿತ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಮನಮೋಹನ ಶಾಸ್ತ್ರ ಇರಲಿ. ಭಾರತೀಯ ಮೂಲಸೌಕರ್ಯ ಹಣಕಾಸು ಕಂಪನಿ ನಿಯಮಿತ ಒಂದು ಬಾರಿ ಕಣ್ಣಾಡಿಸಿ. ನೈಜ ಪರಿಣಾಮಕಾರಿ ವಿನಿಮಯ ದರ ಉಪಕ್ರಮ, ಇದು ಇದನ್ನು ಇದು ಭಾಳ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಚರಕ್ ಉಪಕ್ರಮ, ಉಪಕ್ರಮಗಳ ಬಗ್ಗೆ ಕಣ್ಣಾಡಿಸೋದು ಭಾಳ ಬೆಟ್ರು. ಓಕೆ, ಸೊ ರಿಮೈನಿಂಗ್ ಇದ್ರ ಬಗ್ಗೆ ನೀವು ಜಸ್ಟ್ ನನಗೆ ಒಂದು ಮೆಸೇಜ್ ಹಾಕಿ, ಅಲ್ಲ ಕಾಮೆಂಟ್ ಸೆಕ್ಷನ್ ಮಾಡಿ. ಆ, ಇದು ನಮಗೆ ನೆಕ್ಸ್ಟ್ ಬೇಕು, ಇದು ಸೆಕ್ಷನ್ ವೀಡಿಯೋ ಟೂ ಮಾಡ್ತೀನಿ. ವೀಡಿಯೋ ಟು ಎಲ್ರಿಗೂ ಕೊಡೋದಕ್ಕಿಂತ ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವ್ರಿಗೆ ಕೊಟ್ಟರೆ ಅದಕ್ಕೊಂದು ಅರ್ಥ ಇರುತ್ತೆ ಅನ್ನೋದು ನನ್ನ ಭಾವ. ಸೊ ಭಾಳಷ್ಟು ಬಾರಿ ಜನ ರಿಕ್ವೆಸ್ಟ್ ಮಾಡಿ ಸುಮಾರು ಒಂದು ಹತ್ತು ಬಾರಿ ಕಾಲ್ ಮಾಡಿ ಸರ್ ಇದು ನನಗೆ ಮಾಡಿಕೊಡಿ ಅಂದಿದ್ದಕ್ಕೆ ಅವರ ಒಂದು ಕೋರಿಕೆಯ ಮೇರೆಗೆ ಈ ಕ್ಲಾಸನ್ನು ನಾನು ಮಾಡಿಕೊಟ್ಟಿದ್ದೀನಿ. ಎಲ್ ತಮಗೆಲ್ರಿಗೂ ಉಪಯೋಗ ಆಗಲಿ. ಸೊ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ನಾನು ಭಾವಿಸ್ತೀನಿ. ಯಾವುದೇ ಮ್ಯಾಗ್ಝಿನ್ ತೊಗೊಳ್ಳಿ, ಕರ್ನಾಟಕದ್ದು ಅಥವಾ ಇಂಡಿಯಾದ್ದು, ಅದರಲ್ಲಿ thirty percent to forty percent ಮಾತ್ರ ಓದಿ, ಆ ಮೂಲಕ ನಿಮ್ಮ ಭಾರವನ್ನು ಕಡಿಮೆ ಮಾಡಿಕೊಂಡು ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಸಾಗರದಲ್ಲಿ ಈಜಾಡಿ ದಡವನ್ನು ಸೇರಿಕೊಳ್ಳಿ ಅಂತ ಹೇಳ್ತಾ, ಸೊ ಸೆಕೆಂಡ್ ಅಂದರೆ ಈ ಭಾಗವನ್ನು ಈ ಭಾಗವನ್ನು ಇಂಟ್ರೆಸ್ಟ್ ಇರೋರಿಗೆ ಮಾತ್ರ ಕೊಡ್ತೀವಿ ನಾವು. ಓಕೆ, ಇಂಟ್ರೆಸ್ಟ್ ಇಲ್ಲದವರಿಗೆ ಸುಮ್ಮನೆ ನೋಡಬಾರ್ದು. ನ ಸೊ ಈಗ ಏನಾಗುತ್ತೆ, ಸುಮ್ಮನೆ ಕೊಟ್ಟರೆ ಏನಾಗುತ್ತೆ, ಅದು ತನ್ನ ಮೌಲ್ಯವನ್ನು ಕಳ್ಕೊಳ್ಳುತ್ತೆ ಅನ್ನೋದು ನನ್ನ ಭಾವ. ಸೊ ಎಲ್ರಿಗೂ ಶುಭವಾಗಲಿ, ನಮಸ್ಕಾರ.